Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ.
ನಾವೀಗ ತಿಳಿಸ್ಕೊಡ್ತಾ ಇದ್ದೀನಿ, ಕುಂಭ ರಾಶಿಯಲ್ಲಿ ನಡೀತಾ ಇರುವಂಥ ರಾಹುಗ್ರಸ್ತ ಚಂದ್ರಗ್ರಹಣವು ಯಾವ ರೀತಿ ಪ್ರಭಾವವನ್ನು ಕುಂಭ ರಾಶಿಯಲ್ಲಿ ಆಗ್ತಾ ಇದೆ, ಈ ಗ್ರಹಣದ ಪ್ರಭಾವ ಎಷ್ಟು ಅವಧಿಯವರೆಗೆ ಇರುತ್ತೆ, ಯಾವ ಪರಿಹಾರಗಳನ್ನು ಮಾಡಿದರೆ, ದೋಷ ಪರಿಹಾರಗಳು ಮಾಡಿದರೆ ಸ್ವಲ್ಪ ನಿಮಗೆ ಕೆಲವೊಂದು ಪರಿಣಾಮಗಳಿಂದ ನೀವು ಅವಾಯ್ಡ್ ಮಾಡಬಹುದು ಅಂತ ಹೇಳ್ತಾ, ಮುಖ್ಯವಾಗಿ ಈ ಕುಂಭರಾಶಿಯವರಿಗೆ ಈ ಗ್ರಹಣದ ಪ್ರಭಾವ ಅಷ್ಟೊಂದು ಅಪಾಯಕರ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಭಯ ಬೀಳುವಂಥ ಅವಶ್ಯಕತೆ ಬೇಡ. ಯಾಕಂದರೆ ಖಗೋಳಶಾಸ್ತ್ರದಲ್ಲಿ ನಡೀತಾ ಇರುವಂಥ ವಿಶಿಷ್ಟ ವಿಭಾಗಿರುವಂಥ ಈ ಗ್ರಹಣವು ಬ್ಲಡ್ ಮೂನ್ ಡೇ ಅಂತ ಹೇಳ್ತೀವಿ. ಯಾಕಂದರೆ ಆ ದಿನವು ಕೆಲವು ದೇಶಗಳಲ್ಲಿ ಚಂದ್ರ ಕೆಂಪು ವರ್ಣ, ರಕ್ತವರ್ಣದಲ್ಲಿ ಕಾಣ್ತಾ ಇರ್ತಾರಂತೆ. ಸೆಪ್ಟೆಂಬರ್ 7ರಂದು ಆಗ್ತಾ ಇರುವಂಥ ಈ ರಾತ್ರಿ 9:08ಕ್ಕೆ ಆರಂಭವಾಗ್ತಾ ಇರುವಂಥ ಮಾರನೇ ದಿನ, ಅಂದರೆ ಮಧ್ಯರಾತ್ರಿ 1:26ಕ್ಕೆ ಅಂತ್ಯವಾಗ್ತಾ ಇರುವಂತಹ ಈ ಚಂದ್ರಗ್ರಹಣವು ಮುಖ್ಯವಾಗಿ ನಾವು ಈಗ ಹೇಳ್ತಾ ಇರುವಂಥ ಕುಂಭರಾಶಿಯ ಶತಭಿಷ ನಕ್ಷತ್ರದ ಎರಡನೇ ಪಾದದಲ್ಲಿ ಆಗ್ತಾ ಇರುವಂಥ ಈ ಗ್ರಹಣದ ಮುಖಾಂತರ ರಾಶಿಯವರಿಗೆ ಯಾವ ವಿಷಯಗಳಲ್ಲಿ ಯಾವ ಪರಿಹಾರಗಳು ಮಾಡಬೇಕು ಅನ್ನುವಂಥ ವಿಷಯಗಳನ್ನು ನೋಡುವುದಾದರೆ, ಮುಖ್ಯವಾಗಿ ಕುಂಭರಾಶಿಯವರಿಗೆ ಒಂದು ವಿಚಿತ್ರವಾಗಿರುವಂಥ ಗ್ರಹ ಸಂಚಾರ, ಅಂದರೆ ಕೆಲವೊಂದು ಗ್ರಹಗಳು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಎಸ್ಪೆಷಲಿ ಈ ಸೆಪ್ಟೆಂಬರ್ ಮಾಸದಲ್ಲಿ ಎರಡು ರಾಶಿಯನ್ನು ಬದಲಾಯಿಸ್ತಾ ಇದ್ದಾವೆ. ಮುಖ್ಯವಾಗಿ ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂಥ ರಾಹು ಪರಮಾತ್ಮ ಜನ್ಮದಲ್ಲೇ ಇರುವಂತಹ ರಾಶಿಯಲ್ಲೇ ಇರುವಂತಹ ರಾಹು ಸಂಚಾರ ಆಗಿರಬಹುದು. ಇದೇ ರಾಶಿಯಲ್ಲೇ ಸಂಪೂರ್ಣ ರಾಹುಗ್ರಸ್ತ ಚಂದ್ರಗ್ರಹಣ ಜನ್ಮದಲ್ಲಿ ಲಗ್ನದಲ್ಲಿ ಆಗ್ತಾ ಇರೋದು. ಈಗ ಸಪ್ತಮದಲ್ಲಿರುವಂತಹ ಕೇತುವು ಮತ್ತು ಸಪ್ತಮ ಅಷ್ಟಮ ಭಾವದಲ್ಲಿ ಕೆಲವೊಂದು ಅಂದರೆ ಮಧ್ಯ ಈ ಸೆಪ್ಟೆಂಬರ್ ಮಧ್ಯವರೆಗೂ ಸಪ್ತಮದಲ್ಲಿ, ಆಮೇಲೆ ಅಷ್ಟಮ ಸ್ಥಾನಕ್ಕೆ ಹೋಗ್ತಾ ಇರುವಂತಹ ರವಿಯು ದ್ವಿತೀಯ ಕುಟುಂಬ ಧನ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮನು, ಪ್ರಪಂಚದಲ್ಲಿರುವಂತಹ ಗುರು ಅಂದರೆ ಪಂಚಮದಲ್ಲಿರುವಂತಹ ಗುರು ಮತ್ತು ಷಷ್ಠ ಸಪ್ತಮ ಸ್ಥಾನಗಳಲ್ಲಿರುವಂತಹ ಬುಧ ಶುಕ್ರರು, ಇನ್ನು ಅಷ್ಟಮ ಮತ್ತು ನವಮ ಸ್ಥಾನಗಳಲ್ಲಿ ಈ ಕುಜ ಮಹಾಶಯ ಈ ಕುಂಭರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಚಂದ್ರಗ್ರಹಣವು ಆಗ್ತಾ ಇರುವಂಥ ಈ ಮಾಸದಲ್ಲಿ 4 ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಬುಧ, ಶುಕ್ರ, ಕುಜ, ರವಿ, ಅದರ ಜೊತೆಗೆ ರಾಹುಗ್ರಸ್ತ ಚಂದ್ರಗ್ರಹಣವು ಕೂಡ ನಿರ್ಮಾಣವಾಗ್ತಾ ಇದೆ. ಈ ಕುಂಭರಾಶಿಯಲ್ಲಿ ಈ ಗ್ರಹಣದ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ನೋಡುವುದಾದರೆ, ಯಾಕಂದರೆ ಜನ್ಮದಲ್ಲೇ ರಾಹು ಇದ್ದಾರೆ, ದ್ವಿತೀಯದಲ್ಲಿ ಅಂದರೆ ಈಗ ವಕ್ರ ಗಮನ ಅಂದರೆ ಹಿಮ್ಮುಖ ಚಲನೆಯಿಂದ ಈ ಕುಟುಂಬದ ಸ್ಥಾನದಲ್ಲಿ ಶನಿ ಪರಮಾತ್ಮ ಈಗ ವಕ್ರಗತಿಯಲ್ಲಿ ತನ್ನ ಪ್ರಭಾವವನ್ನು ನೀಡ್ತಾ ಇದ್ದಾರೆ. ಇನ್ನು ಶನಿ ಪರಮಾತ್ಮರ ಬಗ್ಗೆ ನಮಗೆ ಗೊತ್ತಿರೋದೇ ಕರ್ಮಕಾರಕ ಮತ್ತು ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮ ದೀರ್ಘಕಾಲಿಕ ಗ್ರಹ ಸಂಚಾರ, ಸ್ಲೋ ಮೂವಿಂಗ್ ಪ್ಲಾನೆಟ್ ಆಗಿರುತ್ತೆ. ಈ ಶನಿ ರಾಶ್ಯಾಧಿಪತಿಯು ಕೂಡ ಇವರೇ ಆಗಿರೋದ್ರಿಂದ ಮುಖ್ಯವಾಗಿ ಶನಿ ಪರಮಾತ್ಮರ ಕಾರಕತ್ವಗಳು ನಮ್ಮಲ್ಲಿ ಒಂದು ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಅನೇಕ ವಿಷಯಗಳಲ್ಲಿ ಬರೀ ಆತಂಕಗಳು, ಕೆಲವೊಂದು ವಿಷಯಗಳಲ್ಲಿ ಸೋಂಬೇರಿತನ, ಲೇಜಿನೆಸ್ ಅನ್ನೋದು ಉಂಟು ಮಾಡುವುದಕ್ಕೆ, ಕೆಲವೊಂದು ವಿಷಯಗಳಲ್ಲಿ ನಿರ್ಲಕ್ಷ್ಯ, ಆಲಕ್ಷ್ಯ ಭಾವನೆಯನ್ನು ಉಂಟು ಮಾಡುವುದಕ್ಕೆ ನಮ್ಮನ್ನು ನೋಡುವಂಥ ಒಂದು ನೆಗೆಟಿವ್ ಆಗಿ ನೋಡಿದರೆ ನೆಗೆಟಿವ್ ಆಗಿ, ಪಾಸಿಟಿವ್ ಆಗಿ ನೋಡಿದರೆ ಪಾಸಿಟಿವ್ ಆಗಿ ಫಲಗಳನ್ನು ಕೊಡುವಂಥ ಧರ್ಮಪಾಲಕ ಶನಿ ಪರಮಾತ್ಮರಾಗಿರುತ್ತಾರೆ. ಆದ್ದರಿಂದ ನಮ್ಮಲ್ಲಿ ಕೆಲವೊಂದು ವಿಶೇಷವಾಗಿರುವಂಥ ಗುಣಗಳನ್ನು ಇವರು ತಮಗಿರುವಂತಹ ಒಂದು ಅದ್ಭುತವಾಗಿರುವಂಥ ಈ ಪ್ರಭಾವ ಗುಣಗಳಿಂದ ಮನುಷ್ಯನನ್ನು ಸಂಪೂರ್ಣವಾಗಿ ಒಂದು ವ್ಯಕ್ತಿಯಾಗಿ ಧರ್ಮ ಪಾಲನೆಯಿಂದ ನಡೆದುಕೊಳ್ಳುವಂಥ ವ್ಯಕ್ತಿಯಾಗಿ ಪರಿವರ್ತನೆ ಮಾಡಲು ಶನಿ ಪರಮಾತ್ಮರು ಈ ಪ್ರಭಾವವನ್ನು ನೀಡುತ್ತಾ ಇರ್ತಾರೆ. ಮುಖ್ಯವಾಗಿ ಈ ರಾಹುಕೇತುಗಳು ನೋಡಿದರೆ ಇವರೂ ಅಷ್ಟೇ ಸ್ವಲ್ಪ ಕನ್ಫ್ಯೂಷನ್ಸ್ಗೆ ಈಗ ಶತ್ರುಗ್ರಹ, ಪಾಪಗ್ರಹಗಳು, ಸರ್ಪಗ್ರಹಗಳು, ಈ ಛಾಯಾಗ್ರಹಗಳು ಆಗಿರುವಂತಹ ಶನಿ ಪರಮಾತ್ಮರು ಅಷ್ಟೇ ಮುಖ್ಯವಾಗಿ ಜೀವನದಲ್ಲಿ ಅನೇಕ ವಿಧವಾಗಿರುವಂತಹ ಗೊಂದಲಗಳನ್ನು, ಕನ್ಫ್ಯೂಷನ್ಸ್ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಇದು ನಂದೇನಾ, ನಂದೇ, ನನಗಾಗಿ ಬಂತು ಅನ್ನುವಷ್ಟರಲ್ಲಿ ಮಾಯೆ ಮಾಡ್ತಾ ಇರುತ್ತೆ. ಒಂದು ಮಾಯೆ ಪ್ರಪಂಚವನ್ನು, ಭ್ರಮೆಯನ್ನು ಸೃಷ್ಟಿ ಮಾಡುವಂಥ ಗ್ರಹವು ರಾಹುಗ್ರಹ ಆಗಿ ನಮ್ಮನ್ನು ಸಾಕಷ್ಟು ಬಾರಿ ನಿರಾಶೆಗೆ ಮತ್ತು ಗೊಂದಲಕ್ಕೆ ಗುರಿ ಮಾಡ್ತಾ ಇರ್ತಾರೆ. ಈಗ ಈ ಗ್ರಹಣದ ನಂತರ ಅಷ್ಟಮ ಭಾವದಲ್ಲಿ ರವಿಯ ಸಂಚಾರ, ಭಾಸ್ಕರ ಆರೋಗ್ಯಕ್ಕೆ ಭಾಸ್ಕರನು ಕಾರಕನಾಗುತ್ತಾ ಇರುವಂತಹ ಕಾರಣದಿಂದ ಈ ಸಂದರ್ಭದಲ್ಲಿ ಆರೋಗ್ಯದ ವಿಷಯದಲ್ಲಿ ಅದು ಈಗ ಚಂದ್ರಗ್ರಹಣ ಅಂದರೆ ಅಲ್ಲಿ ಚಂದ್ರ ಬಂದು ಮನಸ್ಕಾರಕ ಆಗಿರುತ್ತಾನೆ. ಮಾನಸಿಕವಾಗಿ ಭಾವೋದ್ವೇಗಗಳು, ಆತಂಕಗಳು, ಕೆಲವೊಂದು ವಿಷಯಗಳು, ಚಿಂತೆಗಳು ಇತ್ಯಾದಿ ವಿಷಯಗಳನ್ನು ಮಾನಸಿಕವಾಗಿ ಮುಖ್ಯವಾಗಿ ರವಿ ಅಷ್ಟಮದಲ್ಲಿ ಬಂದಿರುವಂತಹ ದೈಹಿಕವಾಗಿ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳ ಬಗ್ಗೆ ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳಲ್ಲಿ ಈ ಕೆಲವೊಂದು ಅವಘಡಗಳು ಆಗುವಂಥ ಸಂದರ್ಭಗಳ ಬಗ್ಗೆ ಈ ಸಂದರ್ಭದಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ. ದೈಹಿಕವಾಗಿ ಆರೋಗ್ಯದ ವಿಷಯದಲ್ಲಿ ಆಗಿರಬಹುದು, ಮಾನಸಿಕ ಕೆಲವೊಂದು ಮಾನಸಿಕ ಚಿಂತೆ, ಖಿನ್ನತೆ ಇತ್ಯಾದಿ ವಿಷಯಗಳಾಗಿರಬಹುದು. ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ ನೀವು. ಯಾಕಂದರೆ ಚಂದ್ರಗ್ರಹಣ ಮನಸ್ಸಿಗೆ, ಭಾವೋದ್ವೇಗಗಳಿಗೆ ಕಾರಕರಾಗಿರುವಂಥ ಚಂದ್ರ ಮಹಾಜಯ ರಾಹುಗ್ರಸ್ತವಾಗಿ ಗ್ರಹಣವನ್ನು ನಿರ್ಮಾಣ ಮಾಡ್ತಾ ಇರುವಂಥ ಕಾರಣದಿಂದ ಈಗ ಪಂಚಮದಲ್ಲಿ ಗುರು ಇದ್ದಾರಲ್ಲ, ಏನಾದರೂ ಗುರುಬಲ ಇರುತ್ತಾ ಅನ್ನುವಂಥ ವ್ಯಕ್ತಿಗಳಿಗೆ ಪಂಚಮದಲ್ಲಿ ಗುರು ಈ ಕುಂಭ ರಾಶಿಗೆ ಅಷ್ಟೊಂದು ಎಕ್ಸಲೆಂಟ್ ಆಗಿ ಶುಭ ಫಲಗಳು ಅಂದರೆ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಯಾವ ರೀತಿ ಶುಭ ಫಲಗಳು ಕೊಡ್ತಾರೆ ಆ ರೀತಿ ನಮಗೂ ರೀತಿ ಗುರು ಗ್ರಹ ಅಷ್ಟು ಗ್ರೇಟ್ ಆಗಿ ಒಳ್ಳೇದು ಮಾಡಲ್ಲ, ಅಷ್ಟು ಕೆಟ್ಟದ್ದು ಮಾಡಲ್ಲ. ಒಂದು ನ್ಯೂಟ್ರಲ್ ಆಗಿ ಮಧ್ಯಸ್ಥ ಮಿಶ್ರ ಫಲಗಳನ್ನು ನೀಡ್ತಾ ಇರ್ತಾರೆ ಕುಂಭರಾಶಿಯವರಿಗೆ. ಆದ್ದರಿಂದ ಗುರುವಿನ ಅನುಗ್ರಹ ಅನ್ನೋದು ನೀವು ಕೆಲವೊಂದು ಗುರು ಪರಿಹಾರಗಳ ಮುಖಾಂತರ, ಗುರು ಸೇವೆಯ ಮುಖಾಂತರ, ಗುರುರಾಯರ ಆಶೀರ್ವಾದದಿಂದ ನೀವು ಗುರುಬಲವನ್ನು ಪಡ್ಕೋಬೇಕಾಗಿರುತ್ತೆ. ಸೊ ಈಗ ಪರ್ಟಿಕ್ಯುಲರ್ ಆಗಿ ಗ್ರಹಣದ ನಂತರ ಕುಜ ಅಂದರೆ ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ತನ್ನ ಸಂಚಾರ ನಡೀತಾ ಇದೆ. ಅದೇ ರೀತಿ ಗ್ರಹಣದ ಮುಖಾಂತರ 12, 13, 15 ಈ ದಿನಾಂಕಗಳಲ್ಲಿ ಮುಖ್ಯವಾಗಿ ಗ್ರಹಣದ ಜೊತೆಗೆ ಈ ಗ್ರಹ ಬದಲಾವಣೆಗಳು ಕೆಲವೊಂದು ಚೇಂಜಸ್ ಅನ್ನೋದಾಗ್ತಾ ಇದೆ. ಅದೇ ರೀತಿ ರಾಶಿಯಾಧಿಪತಿ ಶನಿ ಪರಮಾತ್ಮ ಈಗ ಈ ಮುಖ ಚಾಲನೆಯಲ್ಲಿ ಮಾಡ್ತಾ ಇದ್ದಾರೆ. ಈ ಗ್ರಹಣ ಸಮಯದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು. ಯಾವ ವಿಷಯಗಳು ಅಂದರೆ ಈ ಪರ್ಟಿಕ್ಯುಲರ್ ಆಗಿ ರಾಶಿಯಲ್ಲಿ ಗ್ರಹಣ ಉಂಟಾಗ್ತಾ ಇರುವಂಥ ಕಾರಣದಿಂದ ಈ ಗ್ರಹಣ ಬಿಟ್ಟ ಮೇಲೆ ಸ್ನಾನಾದಿಗಳಂದರೆ ಗ್ರಹಣ ಈ ಹಿಡಿಯುವುದಕ್ಕೆ ಮುಂಚೆ ಅಂದರೆ ಈ ಗ್ರಹಣ ಆರಂಭಕ್ಕೂ ಮುಂಚೆ ಒಂದು ಸ್ನಾನ ಮಾಡಬೇಕಾಗಿರುತ್ತೆ. ಗ್ರಹಣ ಬಿಟ್ಟ ಮೇಲೆ ಒಂದು ಸ್ನಾನ ಮಾಡಬೇಕಾಗಿರುತ್ತೆ. ಈ ರಾಶಿಯವರು ಮುಖ್ಯವಾಗಿ ಗ್ರಹಣ ಅಂದರೆ ಕಂಪ್ಲೀಟ್ ಆಗಿದ ಮೇಲೆ ನೀವು ಬೆಳಗ್ಗೆನೆ ಸ್ನಾನ ಮತ್ತೊಮ್ಮೆ ಸ್ನಾನ ಮಾಡಿಕೊಂಡು ನೀವು ಮನೆಯಲ್ಲಿ ಎಲ್ಲ ಶುಚಿ ಶುಭ್ರವಾಗಿ ಎಲ್ಲ ಪೂಜಾದಿ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಿಮ್ಮ ಕೆಲವೊಂದು ದಾನಗಳು ಮಾಡಬೇಕಾಗಿರುತ್ತೆ. ಅದು ಬಂದು ಅಕ್ಕಿ, ಒಂದು 1/4 kg ಅಕ್ಕಿ ಆಗಿರಬಹುದು ಅಥವಾ ತುಪ್ಪ ಆಗಿರಬಹುದು. ಈ ರೀತಿ ವಿಷಯಗಳನ್ನು ದಾನ ಮಾಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ದಾನಾದಿಗಳಿಂದ ನೀವು ಮಾಡುವಂಥ ಜಪ ತಪಾದಿಗಳಿಂದ ಮಾರನೇ ದಿನ ರಾಹು ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಈ ರಾಹು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದು, ಶನಿ ಪರಮಾತ್ಮನಿಗೆ ಸಂಬಂಧಪಟ್ಟಿರುವಂಥ ಜಪ ಮಾಡಿಕೊಳ್ಳುವುದು ಅತ್ಯುತ್ತಮ ಶುಭ ಫಲಗಳನ್ನು ನೀಡ್ತಾ ಇರಬಹುದು. ರಾಹು ಗಾಯತ್ರಿ ಮಂತ್ರ ಅಂತ ಇರುತ್ತೆ. ರಾಹು ಗಾಯತ್ರಿ ಮಂತ್ರವನ್ನು 108 ಬಾರಿ ಜಪ ಮಾಡಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಸುಧಾರಣೆ ಅನ್ನೋದು ಸಿಗುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಗ್ರಹಣ ಪ್ರಭಾವ ಇರುತ್ತೆ ಅಂತ ನೋಡುವುದಾದರೆ ಮುಖ್ಯವಾಗಿ ಕುಂಭರಾಶಿಯಲ್ಲಿ ಪ್ರಥಮ ನಕ್ಷತ್ರ ಆಗಿರುವಂಥ ಧನಿಷ್ಠ ನಕ್ಷತ್ರ ಕುಜನಿಗೆ ಸಂಬಂಧಪಟ್ಟಿರುವಂಥ ನಕ್ಷತ್ರ ಆಗಿರೋದ್ರಿಂದ ಈ ಕುಂಭರಾಶಿಯವರ ಜೀವನ ಶೈಲಿ ಆಗಿರ್ಬೋದು ಮತ್ತು ಸ್ವಭಾವ ಆಗಿರ್ಬೋದು, ಇವರು ಮಾಡುವಂಥ ಕೆಲಸಗಳಾಗಿರ್ಬೋದು, ತುಂಬ ವೇಗವಾಗಿ ಬೇರೆಯವರಿಗೆ ಕಂಪೇರ್ ಮಾಡಿದರೆ ಇವರು ಯೋಚನೆ ಮಾಡುವಂಥ ರೀತಿ, ಕೆಲಸಗಳನ್ನು ಕಂಪ್ಲೀಟ್ ಮಾಡುವಂಥ ರೀತಿ ತುಂಬ ವೇಗವಾಗಿ ತುಂಬ ನಿರ್ಧಾರಗಳನ್ನು ತಗೊಳ್ತಾರೆ, ವೇಗವಾಗಿ ಯೋಚನೆಗಳನ್ನು ಮಾಡ್ತಾರೆ. ಎಲ್ಲರನ್ನು ನಮ್ಮವರು ಅನ್ನುವಂಥ, ಎಲ್ಲರೂ ನಮ್ಮವರು, ಎಲ್ಲರನ್ನು ಜೊತೆಯಲ್ಲಿ ಸಂತೋಷವಿದ್ದರೆ ನಾವು ಸಂತೋಷವಾಗಿರ್ತೀವಿ ಅನ್ನುವಂಥ ರೀತಿಯಲ್ಲಿ ಸಂತೋಷವಾಗಿ ಇರುವುದೇ ಅಲ್ಲದೆ ಸುತ್ತಮುತ್ತ ಇರುವಂಥ ಜನಗಳನ್ನು ಕೂಡ ಈ ಪರಿವಾರವನ್ನು ಕುಟುಂಬದವರು ಅತ್ಯಂತ ಪ್ರೀತಿಯಿಂದ ಇವರು ನೋಡಿಕೊಳ್ಳುವಂಥ ಗುಣ ಹೊಂದಿರ್ತಾರೆ. ಯಾಕಂದರೆ ಈಗ ರಾಹು ಗ್ರಹಣದಿಂದ ಕುಂಭರಾಶಿಯವರಿಗೆ ರಾಹು ಗ್ರಹದ ಪ್ರಭಾವ ಯಾವ ರೀತಿ ಇರುತ್ತೆ, ಕೊಟ್ಟಂಗೆ ಕೊಡ್ತಾರೆ, ಅದನ್ನು ವಾಪಸ್ ತಗೊಂಡು ಬಿಡ್ತಾರೆ. ಅದೆಷ್ಟೋ ಕೋಟಿಗೆ ರಾಹು ವಿಷಯದಲ್ಲಿ ಅವರು ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ನಡೆದ್ರೂ ಕೂಡ ಅವರು ಕೊಟ್ಟಂಗೆ ಕೊಟ್ಟು ವಾಪಸ್ ತಗೊಳ್ಳೋಕೆ ಅಂದರೆ ಡಬಲಲ್ಲಿ ವಾಪಸ್ ತಗೊಳ್ಳುವಂಥ, ಅದಕ್ಕೆ ಈ ಜೂಟಾಟಗಳು ಶಾರ್ಟ್ ಅಂದರೆ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋದು ಅಥವಾ ಈ ಕೆಲವೊಂದು ಅನ್ಯಾಯವಾಗಿ ಅಕ್ರಮವಾಗಿ ದುಡ್ಡು ಗಳಿಕೆ ಇತ್ಯಾದಿ ವಿಷಯಗಳೆಲ್ಲ ಕೂಡ ಈ ರಾಹು ಒಂದು ಮಾಯೆಯಿಂದ ಬರೋ ಥರ ಮಾಡಿಬಿಡ್ತಾರೆ. ಅಂದರೆ ಬಂದಿದ್ದನ್ನು ಬಂದಿದ್ದಂಗೆ ವಾಪಸ್ ತಗೊಳ್ಳುವಂಥ ಒಂದು ಲಕ್ಷಣ ರಾಹು ಗ್ರಹಕ್ಕಿರುತ್ತೆ. ಅಂದರೆ ಕೈವರೆಗೂ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಕೆಲವೊಂದು ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದು, ಬಾಯಿಗೆ ಸೇರ್ತಾ ಇದೆ ಬಟ್ ಹೊಟ್ಟೆ ಸೇರ್ತಾ ಇಲ್ಲ ಅನ್ನುವಂಥ ಕೆಲವೊಂದು ಸಂಘಟನೆಗಳು, ಅಂದರೆ ಆಲ್ಮೋಸ್ಟ್ ಇನ್ನೇನು ಕೆಲವೇ ಕ್ಷಣದಲ್ಲಿ ಕೆಲವೇ ಗಂಟೆಗಳಲ್ಲಿ ಬರುತ್ತೆ ಅನ್ನುವಂಥ ಕೆಲವೊಂದು ವಿಷಯಗಳ ಅವಕಾಶಗಳು ಕೈ ಮೀರೋದು, ಜಾರೋದು, ಕೈ ಜಾರೋದು, ಹೋಗೋದು, ಇದು ಇತ್ಯಾದಿ ವಿಷಯಗಳು ಅಂತ ನಡೀತಾ ಇರುತ್ತೆ. ಆದ್ದರಿಂದ ಎಲ್ಲೋ ಬರುತ್ತೆ, ಯಾವುದೋ ರೀತಿ ಚೆನ್ನಾಗಿರುತ್ತಲ್ವ, ಆಗ ಆಮಿಷಗಳು ಕೆಲವೊಂದು ವಿಷಯಗಳು ಅದೃಷ್ಟಪೂರ್ವಕವಾಗಿ ನಮಗೆ ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ವಿಷಯಗಳನ್ನು ನಂಬಿಕೊಂಡು ನೀವೇನಾದರೂ ಅನಾವಶ್ಯಕವಾಗಿ ಸಾಲಗಳು ಮಾಡೋದು ಬೇರೆ, ಕಮಿಟ್ಮೆಂಟ್ಗಳಿದ್ದು ಮಾಡೋದು, ಮಧ್ಯದಲ್ಲಿ ಶ್ಯೂರಿಟಿ ಇಟ್ಟು ಕೆಲವೊಂದು ವಿಷಯಗಳು ಮಾಡಿಸೋದು, ಅನಾವಶ್ಯಕವಾಗಿ ಖರ್ಚುಗಳು ಮಾಡೋದು ಬೇಡ. ಆದ್ದರಿಂದ ಶನಿ ಪರಮಾತ್ಮ ರಾಶಿಯಾಧಿಪತಿ ಆಗಿರೋದ್ರಿಂದ ಕಷ್ಟಪಲ್ಲಿ ನೀವು ಎಷ್ಟು ಕಷ್ಟಪಡ್ತೀರೋ ಅಷ್ಟು ಹಾರ್ಡ್ ವರ್ಕ್ ತಕ್ಕಂತೆ ಜೀವನದಲ್ಲಿ ಸಂಪೂರ್ಣ ದೈವಾನುಗ್ರಹ ಇರೋದ್ರಿಂದ ನೀವು ಯಾವತ್ತೂ ಕೂಡ ನಿಮಗೆ ಯಾವುದೇ ವಿಷಯದಲ್ಲಿ ಕೊರತೆ ಇರಲ್ಲ. ಬಟ್ ಹತಾಶೆ ದುರಾಶೆ ಅನ್ನೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ಇನ್ನು ಈ ಸಮಯದಲ್ಲಿ ಗ್ರಹಣ ಆದಮೇಲೆ ಕೆಲವೊಂದು ಫೈನಾನ್ಷಿಯಲ್ ಹೂಡಿಕೆಗಳು ಮಾಡುವಂಥ ಸಂದರ್ಭಗಳಲ್ಲಿ, ಹೊಸ ವ್ಯಾಪಾರ ಪ್ರಯತ್ನಗಳು ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ಸಾಲ ಮಾಡೋದು, ಖರ್ಚುಗಳು ಮಾಡೋದು, ಜಾಸ್ತಿ ವಿಷಯಗಳಂದರೆ ಎಕ್ಸೆಂಟೇಷನ್ ಅಂದರೆ ತುಂಬ ಜಾಸ್ತಿ ಹೋಪ್ ಇಟ್ಕೊಂಡು ಕೊನೆ ಕ್ಷಣದಲ್ಲಿ ನಿರಾಸೆಗೊಳಗಾಗೋದು ಬೇಡ. ವಿಷಯಗಳು ನಡೀತಾ ಇರುವಂಥ ಕಾರಣದಿಂದ ಮುಖ್ಯವಾಗಿ ಕುಂಭರಾಶಿಯವರು ಸ್ವಲ್ಪ ಈಗ ತಾಳ್ಮೆಯಿಂದ ಕೆಲವೊಂದು ವಿಷಯಗಳನ್ನು ತುಂಬ ಸೇವಿಂಗ್ ಅಂತ ಯಾವುದಾದ್ರೂ ಹೂಡಿಕೆ ಮಾಡೋದು ಅಥವಾ ಕೆಲವೊಂದು ಮುಂದಿನ ದಿನ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಆ ವಿಷಯಗಳು ಸ್ವಲ್ಪ ಹಣಕಾಸಿನ ವಿಷಯಗಳಲ್ಲಿ ಹುಷಾರಾಗಿರಬೇಕಾಗುತ್ತೆ. ಈ ಟೈಮಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡ್ಬೋದಾ ಅಂದರೆ ಯಾವುದೇ ವಿಷಯ ತಗೊಂಡ್ರು ವಿಳಂಬತೆ ಅಥವಾ ಅದರಲ್ಲಿ ಆತಂಕಗಳು, ಆಲಸ್ಯ ಅನ್ನೋದು ಗೋಚರವಾಗ್ತಾ ಇದೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಶುಭ ಕಾರ್ಯಗಳು, ವಿವಾಹಾದಿ ಪ್ರಯತ್ನಗಳು ಅಥವಾ ಏನಾದರೂ ಮಾಡಬಹುದು ಅಂದರೆ ಇಮಿಡಿಯೇಟಾಗಿ ಆಗಬೇಕು, ಕೆಲವೇ ದಿನಗಳಲ್ಲಿ ಆಗಬೇಕಂದ್ರೆ ಸ್ವಲ್ಪ ಆತಂಕಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಈ ಸಮಸ್ಯೆಗೆ ಪರಿಹಾರನೇ ಇಲ್ಲ ಅಂದರೆ ಖಂಡಿತವಾಗಿ, ಯಾಕಂದರೆ ಈ ಗ್ರಹಣ ಒಮ್ಮೆ ಆರಂಭವಾದ ಮೇಲೆ ಗ್ರಹಣ ಫಲಗಳು ರಾಶಿಯಲ್ಲಿ ಹುಟ್ಟಿರುವಂಥ ಜನರಿಗೆ ಏನು ಪರಿಹಾರ ಮಾಡಲಿಲ್ಲ ಎಲ್ಲ ಅಂತ ಹೇಳಿದರೆ ಒಂದು 6ರಿಂದ 9 ತಿಂಗಳ ಕಾಲ ಈ ಪರಿಹಾರ ಪ್ರಭಾವ ಅನ್ನೋದು ಇರುತ್ತೆ. ಇಲ್ಲಿ ನಿಷ್ಠೆಯಿಂದ ಪ್ರತಿ ಶನಿವಾರ ಅಥವಾ ರಾಹುಗೆ ಸಂಬಂಧಪಟ್ಟಿರುವ ಗ್ರಹ ದಾನ, ಜಪ, ತಪ ಇತ್ಯಾದಿ ವಿಷಯಗಳ ಮುಖಾಂತರ ನೀವೇನಾದರೂ ಪರಿಹಾರಗಳನ್ನು ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀವಿ. ಓಕೆ, ಮತ್ತು ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡೋದ್ರಲ್ಲ, ಗ್ರಹಣದ ನಂತರ ಕುಂಭರಾಶಿಯವರು ಈ ಗ್ರಹಣ ನಡೀತಾ ಇರೋದ್ರಿಂದ ಯಾವೆಲ್ಲ ಶುಭ ಅಶುಭ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಗ್ರಹಣದ ಸಮಯ ಇರೋದ್ರಿಂದ ಯಾವುದೇ ಹಣಕಾಸಿನ ವ್ಯವಹಾರದಲ್ಲಿ ಮುಂದುವರಿಯೋದು ಬೇಡ. ಮತ್ತು ವಿವಾಹಾದಿ ಶುಭ ಕಾರ್ಯಗಳು ಮಾಡೋದಕ್ಕೆ ಆತಂಕಗಳು ಎದುರಾಗುತ್ತೆ. ಹಾಗಾಗಿ ಸ್ವಲ್ಪ ಒಂದು 3ರಿಂದ 6 ತಿಂಗಳು ಈ ಗ್ರಹಣದ ಪ್ರಭಾವ ಕುಂಭರಾಶಿಯವರಿಗೆ ಇರುತ್ತೆ ಅಂತ ಹೇಳ್ತಾ ಸ್ವಲ್ಪ ಹುಷಾರಾಗಿರಿ. ಜಪ ತಪ ಮಾಡೋದ್ರಿಂದ ಶನಿ ಟೆಂಪಲ್ಗೆ ಹೋಗಿ ಬನ್ನಿ. ಮತ್ತು ಎಳ್ಬತ್ತಿಗಳನ್ನು ಹಚ್ಚಿ ಎಳ್ಳೆಣ್ಣೆ ದಾನ ಮಾಡಿ, ಅಕ್ಕಿ ಬೆಲ್ಲ ದಾನ ಮಾಡಿ ದೇವಸ್ಥಾನಕ್ಕೆ, ತುಂಬ ಖಂಡಿತ ಒಳ್ಳೆಯದಾಗುತ್ತೆ. ರಾಹು ಅಂದರೆ ಸ್ವಲ್ಪ ನೀವು ರಾಹುಗ್ರಹನ ಜಪ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಕುಂಭರಾಶಿಯವರಿಗೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಬಾಯ್, ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ ಸ್ನೇಹಿತರೆ. ನಿಮಗೆ ಪ್ರತಿಯೊಂದು ರಾಶಿ ಬಗ್ಗೆನೂ ನನ್ನ ಚಾನಲಲ್ಲಿ ವಿವರವಾಗಿ ತಿಳಿಸಿಕೊಡ್ತೀನಿ. ಯಾರು ಹೊಸೊಬ್ರು ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.